ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಸನ್ನಿಧಿಯಲ್ಲಿ ಸ್ವಚ್ಛತೆಯೇ ಮರೀಚಿಕೆಯಾಗಿದೆ. ಮಧ್ಯ ಕರ್ನಾಟಕದ ಪವಾಡ ಪುರುಷ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಸ್ವಚ್ಛತೆ ಅನ್ನುವುದು ಮರೀಚಿಕೆಯಾಗಿದೆ. ಈ ಸಂದರ್ಭದಲ್ಲಿ ಸ್ಥಳೀಯರಾದ ತಿಪ್ಪೇಶ್ ದಯಾನಂದ್ ಅವರು ಮಾತನಾಡಿದರು. ತೊರೆಕೊಲಂನಹಳ್ಳಿ ರಸ್ತೆಯಲ್ಲಿರುವ ಕಸ ವಿಲೇವಾರಿ ಘಟಕದಲ್ಲಿ ದುರ್ವಾಸನೆ ಬರ್ತಾ ಇದ್ದು, ಕಸಕ್ಕೆ ಇಟ್ಟಂತ ಬೆಂಕಿಯಿಂದ ಹೊಗೆ ಬರ್ತಾ ಇದ್ದು, ಹಾದಿಯಲ್ಲಿ ಹೋಗುವವರಿಗೆ ಮೂಗು ಮುಚ್ಚಿಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿನಿತ್ಯವೂ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ತಮ್ಮ ಕೆಲಸಗಳ ಸಲುವಾಗಿ ಪಟ್ಟಣಕ್ಕೆ ಇದೇ ರಸ್ತೆಯಲ್ಲಿ ಆಗಮಿಸ್ತಾರೆ. ಕಸ ವಿಲೇವಾರಿ ಘಟಕದ ಪಕ್ಕದಲ್ಲಿ ಪ್ರವಾಸಿ ಮಂದಿರ ಮತ್ತು ಸಮುದಾಯ ಆರೋಗ್ಯ ಕೇಂದ್ರ ಹತ್ತಿರದಲ್ಲಿ ರೈತ ಸಂಪರ್ಕ ಕೇಂದ್ರವಿದೆ. ಇಲ್ಲಿ ಬರುವ ವಾಸನೆಯಿಂದ ಸಾಂಕ್ರಾಮಿಕ ರೋಗ ಹರಡುವ ಭೀತಿ ಕೂಡ ಎದುರಾಗ್ತಾ ಇದೆ. ಕಸ ವಿಲೇವಾರಿ ಘಟಕದಲ್ಲಿ ಹಂದಿಗಳು ಸೇರಿಕೊಂಡು ಕಸವನ್ನೆಲ್ಲ ಹರಡಿ ದುರ್ವಾಸನೆಯನ್ನು ಮಾಡ್ತಾ ಇದ್ದಾವೆ. ಇನ್ನು ಕೋಳಿ ಅಂಗಡಿಗಳಿಂದ ಬಂದ ತ್ಯಾಜ್ಯವನ್ನು ರಸ್ತೆ ಪಕ್ಕದಲ್ಲಿ ಹಾಕ್ತಾ ಇದ್ದು, ಅದು ಗಾಳಿಗೆ ರಸ್ತೆಯಲ್ಲೆಲ್ಲ ಹಾರಿ ಸಾರ್ವಜನಿಕರ ಮೇಲೆ ಬೀಳ್ತಾ ಇದೆ. ಪಟ್ಟಣ ಪಂಚಾಯತಿ ಯಾವುದೇ ಅಧಿಕಾರಿಗಳು ಇದರ ಬಗ್ಗೆ ತಲೆಕೆಡಿಸ್ಕೊಳ್ತಾ ಇಲ್ಲ. ಸ್ವಚ್ಛ ಭಾರತ ಆಂದೋಲನ ಜಾರಿಗೆ ತಂದರೂ ಕೂಡ ಈ ಪಟ್ಟಣದಲ್ಲಿ ಸ್ವಚ್ಛತೆನೇ ಮರೀಚಿಕೆ ಆಗಿಬಿಟ್ಟಿದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪ್ಲಾಸ್ಟಿಕ್ ಮುಕ್ತ ನಗರ ಅಂತ ಅಂಗಡಿಗಳಲ್ಲಿ ಮತ್ತು ವ್ಯಾಪಾರಸ್ಥರಲ್ಲಿ ದೊರೆಯುವ ಪ್ಲಾಸ್ಟಿಕ್ಗಳನ್ನು ಅಧಿಕಾರಿಗಳು ವಶಪಡಿಸ್ಕೊಳ್ತಾರೆ. ಕಸದ ಜೊತೆ ಇದ್ದ ಪ್ಲಾಸ್ಟಿಕ್ಗಳು ಗಾಳಿಗೆ ಹಾರಿ ಸಂತೆಗಾಗಿ ಮೀಸಲಾಗಿರುವ ಜಾಗದಲ್ಲೆಲ್ಲ ಬೀಳ್ತಾ ಇದ್ದು, ಯಾವೊಬ್ಬ ಅಧಿಕಾರಿ ಕೂಡ ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ. ಪಟ್ಟಣ ಪಂಚಾಯಿತಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮುಖ್ಯ ಅಧಿಕಾರಿಗಳು ಕಾಯಂ ಇಲ್ಲದ ಕಾರಣ ಸಿಬ್ಬಂದಿಗಳಿಗೆ ಹೇಳೋರು ಕೇಳುವವರು ಇಲ್ಲದಂತಾಗಿದೆ. ಮುಂದಿನ ದಿನಗಳಲ್ಲಾದರೂ ಕೂಡ ಸರ್ಕಾರ ಹಾಗೂ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾಡಳಿತ ಇತ್ತ ಕಡೆ ಗಮನ ಹರಿಸಿ ಸ್ವಚ್ಛತೆಗೆ ಆದ್ಯತೆ ನೀಡ್ತಾರ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ವರದಿ ಹರೀಶ್, ಚಿತ್ರದುರ್ಗ.
ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಆ ಥರ ಆಗ್ಬಿಟ್ಟಿದೆ ಇಲ್ಲಿ. ಈ ಕೋಳಿ ಒಂದು ನೈರ್ಮಲ್ಯದ ತ್ಯಾಜ್ಯ ಪ್ರತಿಯೊಂದನ್ನು ತಗೊಂಬಂದು ಇಲ್ಲಿ ರೋಡಿಗೆ ಹಾಕಿ ಇಲ್ಲಿ ಕಲುಷಿತ ಮಾಡಿ ಈ ಸಾಂಕ್ರಾಮಿಕ ರೋಗಗಳು ಪ್ರತಿಯೊಂದು ಬರೋ ಥರ ಮಾಡ್ತಿದ್ದಾರೆ. ಇಲ್ಲಿಗೆ ಪಂಚಾಯತಿಯವರು ಯಾವುದೇ ಥರದ ಇಲ್ಲಿ ಇದು ಮಾಡ್ತಿಲ್ಲ. ಪ್ರತಿಯೊಂದು ನಾಯಕನಹಟ್ಟಿಯಿಂದ ತಂದು ಇಲ್ಲಿ ವೇಸ್ಟೇಜ್ ಎಲ್ಲ ತಂದು ಇಲ್ಲಿ ಹಾಕ್ತಿದ್ದಾರೆ. ಹಾಗಾಗಿ ಇದಕ್ಕೆ ಒಂದು ಸೂಕ್ತವಾದ ಕ್ರಮ ಕೈಗೊಳ್ಬೇಕು ಇದಕ್ಕೆ ಅಂತೇಳಿ ಕೇಳ್ಕೊಳ್ತೀವಿ.
ಪೊಲ್ಯೂಷನ್ ಜಾಸ್ತಿ ಆಗ್ತೈತಿ.
ಬಾಣ ಇಲ್ಲಿ ಮಾತಾಡ್ಬೇಡ ಬಾಣ.
ಪೊಲ್ಯೂಷನ್ ಜಾಸ್ತಿ ಆಗೈತೆ ಇದಕ್ಕೆ. ಧೂಳು, ಈ ಪ್ಲಾಸ್ಟಿಕ್ಕು, ಈ ಬೆಂಕಿ ಇಡೋದು, ಇದು ಹೊಗೆ ಭಾರಿ
ಹ್ಞೂ, ಈ ಕೋಳಿದೆಲ್ಲ ಪ್ರತಿಯೊಂದನ್ನು
ಇದನ್ನೆಲ್ಲ ಬೇರೆ ಕಡೆ ವ್ಯವಸ್ಥೆ ಮಾಡ್ಬೇಕು ಹಾಕೋದು.
ವ್ಯವಸ್ಥೆ ಮಾಡ್ಬೇಕು.
ಇಲ್ಲಾಂದ್ರೆ ಸುಮ್ಮನೆ ಎಲ್ಲ ರೋಗ ರುಜಿನ ಎಲ್ಲ ಜಾಸ್ತಿ ಆಗ್ಬಿಡ್ತದೆ. ಆದಷ್ಟು ಬೇಗ ಪಂಚಾಯತಿಯವರು ಕ್ರಮ ಕೈಗೊಳ್ಳಬೇಕು.